ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel and welcome back to my new vlog. So ಊರಿಂದ ನನ್ನ ತಂಗಿ ಬಂದಿದ್ಲು, ಹಾಗೆ ನಮ್ಮಮ್ಮನೂ ಕೂಡ ಬಂದಿದ್ದರು. ಅದಕ್ಕೋಸ್ಕರ ನನ್ನ ತಂಗಿದು ಸ್ವಲ್ಪ ಶಾಪಿಂಗ್ ಇತ್ತು, ಅವಳದು ಸಂಕ್ರಾಂತಿ ಹಬ್ಬಕ್ಕೆ ಬಟ್ಟೆ ತೊಗೋಬೇಕು ಅಂತ ಬಂದಿದ್ಲು. ಶಾಪಿಂಗ್ ಮುಗಿಸ್ಕೊಬರೋಣ ಅಂತ ಹೇಳ್ಬಿಟ್ಟು ನಮ್ಮಮ್ಮನೂ ಹಾಗೆ ಫ್ರೀ ಆಗಿದ್ರು ಅಂತ ಕರ್ಕೊಂಡು ಮಾಲಿಗೆ ಬಂದ್ವಿ.
ಬರೀ ಇದು ಚೆನ್ನಾಗಿಲ್ವಾ?
ಹ್ಞೂ, ಎಮ್ ಆರ್ ಪಿ ಎಷ್ಟಿದೆ ನೋಡು.
ಇದು ಸಿಕ್ಸ್ ತರ್ಟಿ ನೈನ್.
ಹ್ಞೂ ತಗೋ ಮತ್ತೆ, ಚೆನ್ನಾಗಿದೆ.
ಇದನ್ನೇ ಮಾಡ್ಬಿಟ್ಟು ಇದು ತಗೋತೀನಿ.
ಮಮ್ಮಿ ಅಲ್ಗೊಂಡಾಯ್ತು. ಇಲ್ಲ ಅವನೇ ಬಾಮ್ಮ, ಏನಿಲ್ಲ ಆಟ ಆಡ್ತಾನೆ ಬಾ ಅವನು.
ಅಲ್ಲ, ಬೇರೆ
ಹಾಂ
ಬೇರೆ ನೋಡ್ತಿರ್ತೀನಿ, ಇದನ್ನೇ ಮಾಡ್ಬಿಡ್ತೀನಿ, ಇದು ತಗೋತೀನಿ.
ತಗೋ, ನಿಂಗೆ ಯಾವ್ದು ಬೇಕದು. Kahan
ಈಗ ಬಟ್ಟೆ
ಇಲ್ಲ, ಆಚೆಲೋ ಇಲ್ಲೇ ಆಟ ಆಡ್ತಾ ಇರುತ್ತೆ. ಅಲ್ಲಿ ಅಲ್ಲಿ ಹೋಗೋನೆ ಆಗ್ಲೇ. ತಗತಾ ಇರಪ್ಪ, ಅವನೇ ತಗೋಬತ್ತೀನಿ. ಓಯ್ ಬಾ, ಅಲ್ಲಿ ಅಲ್ಲಿ ಕುಡಿಸ್ತೀನಿ ಬಾ, ನಿಂಗೆ ಬೇಡವಾ? ಬಿಡು ಮಮ್ಮಿ, ಬಿಡು ಮಮ್ಮಿ, ಬಿಡು ಮಮ್ಮಿ, ಹೋಗಲ್ಲ ಕಣ್ ಬಿಡು ಅವನೆಲ್ಲೂ.
ಅದು ಬೇರೆ ಆಚೆ ಕಂಡಿದ್ರು.
ಅಲ್ಲಿ ಸ್ಲಿಪ್ಪರ್ ಹತ್ರ ಹೋಯ್ತಾನೆ ಬಿಡು. ಇಬ್ರದುನ ಹೋಯ್ತದ ಇವಾಗ. ಓಡ್ಸ ಮಗನೇ, ಅಲ್ಲೋಯ್ತವನೆ. ಮನೇಲಿರೋ ಕಾರ್ ಬಿಟ್ಬಿಟ್ಟು. ಅಯ್ಯೋ, ಅದಕ್ಕೆ ಅವ್ರ ಅಮ್ಮಂಗೆ ಹೇಳಿದೀನಿ, ಅದು ಹಾಕಿದ್ರೆ ನೀನು ನೂರು ರೂಪಾಯಿಗೂ ತಗೊಳಲ್ಲ ವಯ್ಯ ಅಂತ.
ಹ್ಮ್. ಏನ
ಕಾರ್ ತಗೊಟ್ಲು ಸುಮ್ಮನೆ ಅದನ್ನ ಹದಿನೈದು ಸಾವಿರ ಕೊಟ್ಟು.
ನೀರು ಎಲ್ಲ ಮಾಡಿ ಮಡಗ್ದ.
ಹಾಂ, ಅದೆಲ್ಲ ಅಲ್ಲೋದ, ಇನ್ನೂ ಬಂದೇ ಇಲ್ಲ.
ಅಲ್ಲ ಬರ್ತಾ ಅವ ಇಂಚ ರಿಮೋಟ್ ಹಿಡ್ದವ್ರಲ್ಲ.
ಇನ್ನು ಮಕ್ಳು ಕೈಲಿ ಕೊಟ್ಟಾರಮ್ಮ, ಅದ್ರಲ್ಲಿ ನಿನ್ನ ಮೊಮ್ಮಗನ ಕೈಲಿ ಕೊಟ್ರ ಮಮ್ಮಿ, ಯಾವ್ದಾರು ಗ್ಲಾಸ್ ಗುದ್ದಿ ಅದನ್ನ
ಹಾ, ಎಲ್ಲ ಮತ್ತೆ ಎಲ್ಲಿ ಹೊಂಟದ್ನ?
ಡಬ್ಬಲ್ ಮಾಡಿಸ್ತೀನಿ.
ಅಲ್ಲಿ ಅಲ್ಲಿ ಬತ್ತಾವನಲ್ಲಿ.
ಹ್ಞೂ, ಗೊತ್ತಾ?
ನೋಡ್ತಾವನಿ ಎಲ್ಲಿದಾರು ಇವರು.
ಏನಿಂಥವು ಒಂದು ಹತ್ತು ಮಕ್ಳು ಬಂದರೆ ಸಾವಿರ.
ಹ್ಮ್.
ನೂರು ರೂಪಾಯ ಇದೊಂದು ಸುತ್ತೋಗು ಬರಕ.
ಹಾಂ ಹಾಂ, ಅಲ್ಲಿ ಬತ್ತಾವನಲ್ಲಿ ಹೆಂಗೆ ಕೂತಾವ್ ನೋಡು.
ಹಾ ಹಾ.
ಓಯ್ ಕಳ್ಳ, ಅಲ್ಲಿ ಮಮ್ಮಿ ಕಣ್ಣೆಂಗ್ ಬಿಡ್ತಾನೆ.
ಹ್ಮ್.
ಎರಡು ರೌಂಡ್ಗೆ ಹಂಡ್ರೆಡ್.
ಎರಡು.
ಇಲ್ಲಿ ನೋಡಮ್ಮ.
ಸರಿ ಇಲ್ಲ ನೋಡು, ಐಸ್ ಕ್ರೀಮ್ ಬೇಡ ನಿಂಗೆ? ತಗಪ್ಪ ಬಿಲ್ ಒಳಗಡೆ. ಬೇಡವಾ? ಬೇಡ ಅಂದ್ರೆ ಬಿಡು. ಪಪ್ಪ ಹೋಗೋಣ ನಾವು. ಅವನ್ಗೆ ಐಸ್ ಫೋಟೋನಾ ವಿಡಿಯೋ ಮಾಡ್ಕೋತಾ ಇದ್ದೆ.
ಯಾಕ ನಮ್ದು ನಿಮ್ದು? ಹಾ.
ಆ್ಯಕ್ಚುಲಿ ನಾನು ಅಲ್ಲಿ ಮಾಡೋಕ್ಕಾಗಿರ್ಲಿಲ್ಲ ವಿಡಿಯೋನ, ಅದಕ್ಕೆ ರಕ್ಷಿತ್ ಶಾಪಿಂಗ್ ಅಂತ ಬಂದಿದ್ಲು ಬೆಂಗಳೂರಿಗೆ, ಅದಕ್ಕೆ ಹಾಗೇನೆ ಜಿ ಟಿಗೆ ಬರೋಣ ಅಂತ ಹೇಳ್ಬಿಟ್ಟು ಜಿ ಟಿಗೆ ಬಂದು ಶಾಪಿಂಗ್ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ ರಿಟರ್ನ್.
ಆ ಮಾಡ್ಕೊಬಿಡಿ ಫಸ್ಟು.
ತಿಂತಿದ್ಯಾ?
ಪಿಸ್ತಾ ice cream, cone ice cream.
ಮಗು ಚಿಕನ್ ಕೇಳ್ತಿತ್ತು, ಮರ್ಸ್ಬಿಟ್ಟು ಐಸ್ ಕ್ರೀಮ್ ಕೊಡ್ಸಿದೀವಿ. ಇವಾಗ ಹೇಳಿದ್ರೆ ಅದನ್ನೇ ಕೇಳ್ತಾನೆ. ನಮ್ಮ ಮನೇಲಿ ಆಲ್ರೆಡಿ ಇವತ್ತು ಬೆಳಿಗ್ಗೆನೂ ತಿಂದಿದ್ದೀವಿ, ಮಾಡಿದ್ದೀವಿ, ಇವಾಗಲೂ ಸಂಜೆಗೆ ಹೋದೇನೆ, ಸುಮ್ಮನೆ ಏನಕ್ಕೆ ಅಂತ ಕೊಡ್ಸಿಲ್ಲ. ಅದಕ್ಕೆ ಬ್ಲ್ಯಾಕ್ ಕರೆಂಟ್ ತೊಗೊಂಡ್ಲು. ಅಯ್ಯೋ ಅಯ್ಯೋ ಮೊಬೈಲ್ ಬಿದ್ದೋಗಿತ್ತು ಇವಾಗ. ನಾನು ವೆನಿಲಾ ವಿತ್ ಚಾಕ್ಲೇಟ್ ತೊಗೊಂಡೆ, ನಮ್ಮ ಮಮ್ಮಿ ನುಟ್ಟಿ ಬಾರ್ ತೊಗೋತು, ಈ ನನ್ನ ಮಗ ಪಿಸ್ತಾ ತೊಗೊಂಡವನು.
ನಾನು ಬಿಸಿ ಕೊಟ್ಟಿರ್ತೀನಿ.
ತಗೋ, ಇದು ನಿಂದಲ್ವ ತಗೋ.
ಅದು ಅದು ನಂದು, ಅದು ನಿಂದು.
ನನ್ನ ಮಗ ತಿನ್ನೋವರೆಗೂ ಚೆನ್ನಾಗಿ ದೇಪ್ಕ ಊಟ. ಇವಾಗ ನನ್ನ ಐಸ್ ಕ್ರೀಮ್ ಕಿತ್ಕೊಂಡು ಅದು ಅವಂದಂತೆ ಇದು ನಂದಂತೆ. ತಗೊಳ್ಳೋದು ನನ್ ಕೊಡು, ತಗೋ, ನಂಗೆ ಬೇಡ ಇದು.
ಅದು ನಿಂದು, ಅದು ನಂದು, ಅದು ನಿಂದು.
ಕಳ್ಳ ನೀನು.
ಹಾ,
ನೋ Kahan ಇಲ್ಲಿ ನೋಡು Kahan.
ಇಲ್ಲಿ ಫೋಟೋ ತೆಗಿತಾ ತಿನ್ಕೋ.
ಈ ಇಲ್ಲ ಮಮ್ಮಿ, ಇನ್ನೊಂದು ಐಸ್ ಕ್ರೀಮ್ ಇನ್ನೊಂದು ಬೇಕಾ ಬೇಡ? ನಂಗೊಂದು ಸ್ವಲ್ಪ ಕೊಡಮ್ಮ.
ಅಂದ್ರೆ
ನೋಡು ಮಗ, ನಮ್ಮ ಮಮ್ಮಿ ಇವಾಗ ತಿನ್ನಾಯ್ತು.
ಹಾ, ತಿನ್ನು ತಿನ್ನೀಗ, ತಿನ್ನು, ಫೋಟೋ ತೆಗಿತ.
ಅದು ನನ್ನ ತಾನೇ ಐಸ್ ಕ್ರೀಮು ನೋಡಮ್ಮ.
ನಂದು.
ಚಿಕ್ಕಿ ಗೋಸಿ ಕೊಟ್ಬಿಡವ, ಗೋಸಿ ಕೊಟ್ಬಿಡು. ಚಿಕ್ಕಿದಲ್ವ ಇದು?
ಆಯ್ತು ತಿನ್ಕೋ, ಬೇಗ ತಿನ್ನು.
ಚಿಕ್ಕಿ ಐಸ್ ಕ್ರೀಮ್ ಅದು.
ಕಳ್ಳ,
ಈಸ್ಕೊಬಿಟ್ನ ಕಳ್ಳ. ನೋಡಿ ನೋಡಿ.
ಬಟ್ಟೆಗೆಲ್ಲ ಮಾಡ್ಕೋಬಾರ್ದು. ಟಿಶ್ಯೂ ಪೇಪರ್ ಮನೆಗೆ ಇವಾಗ ಹೊಸ ಸೋಫಾ ಬಂತು. ಅಲ್ಲ, sofa cover, sofa bed. Actually first green ಮಾಡಿದ್ವಿ. ಲೈಟ್ ಆನ್ ಮಾಡ್ತೀನಿ. ಆ್ಯಕ್ಚುಲಿ ಮೊದಲು ಗ್ರೀನ್ ಮಾಡಿದ್ವಿ. ಗ್ರೀನಲ್ಲಿ ಏನಂದರೆ ಇಲ್ಲಿ ಸ್ವಲ್ಪ ಈ ಪ್ಲೇಸಲ್ಲಿ ಲೆಂತನ್ನ ಒಳಗಡೆ ಇತ್ತು, ಮತ್ತೆ ರಿಟರ್ನ್ ಕೊಟ್ಟು ಮಾಡಿಸಿದ್ವಿ. ಬಟ್ ಈ ಆ ಕಲರ್ಗಿಂತ ಈ ಕಲರ್ ಸೂಟ್ ಆಯಿತು. ಅದಕ್ಕೆ ಇದು ಸ್ವಲ್ಪ ರಫ್ ಇದೆ, ರಫ್ ವಿತ್ ಸಾಫ್ಟ್ ಇದೆ. ಅದಕ್ಕೆ ಇದನ್ನು ಓ ಅಂದರೆ ಕೊಳೆ ಆದಾಗ ಸ್ವಲ್ಪ ಒಕ್ಕೋಬೋದು ಅಂತ ಹೇಳ್ಬಿಟ್ಟು ನಾನು ಇದನ್ನೇ ಸೆಲೆಕ್ಷನ್ ಮಾಡಿದೆ. ಬಟ್ ಚೆನ್ನಾಗಿದೆ. ಇದೆರಡು ಮಾತ್ರ ಅವ್ರ ಕವರ್ ಮಿಸ್ ಆಗಿದೆ ಅಂತ ಕೊಟ್ಟಿಲ್ಲ. ಇದು ಒಂದು ಸ್ವಲ್ಪ ದಿನ ಕವರ್ ಇರಲಿ ಅಂತ ಹಾಗೆ ಹಾಕಿದ್ದೀನಿ. ರಿಮೂವ್ ಮಾಡೋಣ ಆಮೇಲೆ ಬೇಕಾದಂತ. ಇವಾಗ ಚೆನ್ನಾಗಿದೆ, ಅದಕ್ಕೆ ಸ್ವಲ್ಪ ಮ್ಯಾಚ್ ಆಗೋ ಥರ ಆ ಪಿಲ್ಲೋ ಎರಡು ಸೋಫಾದು.
ನಮ್ಮ ಫಂಕ್ಷನ್ಸ್ ಎಲ್ಲ ಮುಗಿಸಿ ರಕ್ಷಿನ ಬಿಡೋಕೆ ಹೋಗ್ತಾ ಇದ್ದೀವಿ. ಬೇಜಾರಾಗ್ತಿದೆ, ಹೋಗ್ತಿದ್ದಾಳೆ. ಚಿನ್ನಿ, ರಕ್ಷಿ ಹೋಗ್ತಾವಳಲ್ಲ, ನಿಂಗೆ ಏನು ಅನ್ನಿಸ್ತಿದೆ?
ಬಾಯ್ ಸರಿ.
ಹಾಂ, ನೀನು ಹೋಗ್ತೀಯಾ?
ಸರಿ.
ಅವನು ರಕ್ಷಿ ಮೇಲೆ ಫುಲ್ಲು ಲವ್ವು ಇವನಿಗೆ. ರಕ್ಷಿ ಜೊತೆ ನಾನು ಹೋಗ್ತೀನಿ ಅಂತ ಅಂತವನೆ. ಅವಳನ್ನ ಪಾಂಡವಪುರಕ್ಕೆ ಟ್ರೈನ್ ಹತ್ತಿಸಿ ನಾವು ಬೆಂಗ್ಳೂರಿಗೆ ಹೋಗಬೇಕು. ನಮ್ಮ ಅಕ್ಕ ನಮ್ಮ ಭಾವ ಹೋಗ್ತಾಯಿದ್ರು, ಅವ್ರ ಜೊತೆಲೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. I miss you Rakshi.
Miss you too ಅಕ್ಕ.
ಪಾಪ ನಾಲ್ಕು ದಿನದಿಂದ ಇದ್ಲು, ಬೇಜಾರಾಗ್ತಾ ಇದೆ. ಟ್ರೈನ್ ಹತ್ತಿಸ್ಬಿಟ್ಟು ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಬಾಯ್ ಕಣೋ.
ಬಾಯ್ ಅಕ್ಕ.
ಬಾಯ್.
ಹ್ಞೂ, ಇವನು ಬಾಯ್ ಮಾಡ್ತಾವನೆ. ಚಿಕ್ಕಿ ಹೊರ್ಟೋಯ್ತಾಳಲ್ಲಮ್ಮ, ಚಿಕ್ಕಿ ಹೋಯ್ತಾಳೆ ಇವಾಗ ಅವ್ರ ಊರಿಗೆ.
ಹ್ಮ್ ನಾನು ಹೋಗ್ತೀನಿ.
ಅವನು ಹೋಯ್ತಾನಂತ ಅವ್ರ. ಇದಾದಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕೆ ಇಷ್ಟ ಆಗಲ್ಲ ಅನಿಸುತ್ತೆ.
ಹ್ಞೂ,
ರಕ್ಷಿ ಬಾಯ್.
ಬಾಯ್ ಬಾಯ್ ಅಕ್ಕ.
ಸೊ ಈ ವ್ಲಾಗ್ನ ನಾವು ಇಲ್ಲಿಗೆ ಎಂಡ್ ಮಾಡಿಬಿಡ್ತೀವಿ, ಸಾಕಾಯಿತು, ಕಂಟಿನ್ಯೂ ಮಾಡೋಕ್ಕಾಗಲ್ಲ. ನಾವು ಬೆಂಗ್ಳೂರಿಗೆ ಹೋಗೋಷ್ಟರಲ್ಲೇ ಮೇ ಬಿ ಟೆನ್ ಆಗುತ್ತೆ.
ಹ್ಞೂ
ಸೊ ಅದಕ್ಕೆ ನಾವು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Bye, good night, sweet and take care. Lakshmi,
ಹ್ಞೂ ಬಾಯ್ ಅಕ್ಕ, ಗುಡ್ ನೈಟ್.
ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ,
ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ಬಾಯ್ ಬಾಯ್.
ಬಾಯ್ ಬಾಯ್.
ಹಾಂ, ಬಾಯ್ ಮೇಡಮ್ಮ.
ಬಾಯ್.
ಬಾಯ್ Chikki, love you, miss you.
Chikki bye. Love you, miss you.
ಒಂದು ಪ್ಲೇನ್ ಕಿಸ್ ಕೊಟ್ಬಿಡಮ್ಮ ಚಿಕ್ಕಿಗೆ. ಹಾಂ, ಲವ್ you ಅಂತ ಹೇಳು. ಬಾಯ್ ಬಾಯ್ ಮಾಡು, ಮತ್ತೆ ಬಾ ಅನ್ನು.
Bye bye. ಮತ್ತೆ ಬಾ.
ಹಾಂ, ಹ್ಞೂ,
ಬಾಯ್.
ಬಾಯ್.
ಹುಷಾರಪ್ಪ, ಕಾಲ್ ಮಾಡು ಒಂದು ಹೋದ ತಕ್ಷಣ.